ಯಾರಿಪ್ಪ ಇವರು?
ಸೂರಮದೇವಿಯ ಸುತ ಬರಮದೇವರ ಕಂದ ಕಳವಿ ನಾರಾಯಣಗೌಡರ ಅಳಿಯ ಕಾಮರತಿಯ ಹಿರಿಯ ಅಕ್ಕಮಾಯವನ ತಮ್ಮನಾಗಿ
ತಮ್ಮನಾಗಿ
ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು ಹಾಲ ಮತದ ಕುಲದೈವ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಗೈದು ಗೈದು ಯಾರ್ರಿಪ್ಪ ನಿಮ್ಮಪ್ಪ?
ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ಶರಣು ಶರಣಾರ್ಥಿಗಳನ್ನು ಹೇಳಿ
ಹೇಳಿ ಹೇಳಿ.
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಇವ್ರು ಯಾರ್ರಿಪ್ಪ?
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಸಿ ಜತ್ತಿ ನಾರಾಯಣಪುರ ನಾಮವನ್ನು ಅಳಸಿ ಹುಲಜಂತಿ ಅನಸಿ
ಅನಸಿ ಅನಸಿ
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು
ಇವ್ರು ಯಾರ್ರಿಪ್ಪ ಇವರು?
ಮಹಿಮಾ ಪುರುಷನು, ಸಿದ್ಧಿ ಪುರುಷನು,
ಹಾ
ಪವಾಡ ಪುರುಷನು ಆಗಿರ್ತಕ್ಕಂಥ ನನ್ನಪ್ಪ
ಯಾರ್ರಿಪ್ಪ ಅಪ್ಪ?
ಮುತ್ಯ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಮಾಳಿಂಗರಾಯನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು
ಯಾರ್ರಿಪ್ಪ ಅವರು?
ರೆಬ್ರಾಯ, ಬೀರಮುತ್ಯ, ಕಣ್ಣುಮುತ್ಯ, ಸಣ್ಣವ ಸೋಮುತ್ಯ.
ಹೌದಾ?
ಇವರಿಗೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಹೇಳಿ
ಹೇಳಿ ಹೇಳಿ.
ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು.
ಯಾರ್ರಿಪ್ಪ ಅವರು?
ತಂದೆ ಅಂಕಣ್ಣ ಗೌಡ, ತಾಯಿ ಶಿವಲಿಂಗಮ್ಮನ ಪುಣ್ಯ ಉದರದಲ್ಲಿ ಜನಿಸಿ ಬಂದು
ಬಂದು ಬಂದು
ಇದೇ ಗಣ್ಯರ ಸಿಂದಗಿ ಒಳಗ ಗಾಂಜಾ ಸೇದಿ ಮಳಿ ಸುರಿಸಿ ಪಾವಾಡ ತೋರಿಸಿ ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು
ಸೇದಿ ಹಾ ತೋರ್ಸಿ ಹಾ
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೊನ್ನೂರು ಗ್ರಾಮದ ಕರಿಸಿದ್ದ ಗುಣಿಸಿರ್ತಕ್ಕಂಥವ್ರು.
ಜಿಲ್ಲೆಯ ಹೌದಾ? ಯಾರ್ರಿಪ್ಪ ಇವರು?
ಇದೇ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬೆಜ್ಜರ್ಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಣ್ಣ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹಾ ತಾಲೂಕಿನ ಹೇಳಿ ಹೇಳಿ.
ಅದೇ ರೀತಿ ನನ್ನ ಕುಲಗುರು ಆಗಿರ್ತಕ್ಕಂಥವ್ರು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು, ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥವ್ರು
ಯಾರಿಪ್ಪ? ಯಾರ್ರಿಪ್ಪ ನಮ್ಮ ಒಡೆಯ?
ಬಾಗೋಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ
ಸಮರ್ಪಿಸಿ.
ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಪರಮ ಪಾವನ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ
ಹೌದಾ? ಯಾವ್ದ್ರಿಪ್ಪ ಗ್ರಾಮ?
ಈ ದೇವಪ್ಪ ನಗರ ಗ್ರಾಮದೊಳಗ ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂಥ
ಹೌದು. ಇವ್ರು ಯಾರ್ರಿಪ್ಪ?
ಉಂಡ ಊಟ ಕಂಡ ಕನಸು ಹೇಳಿರ್ತಕ್ಕಂಥ
ಹಾ
ಪಾತಾಳದನ ಸುದ್ದಿ ಕೈಲಾಸದನ ಭೇದ ಹೇಳಿರ್ತಕ್ಕಂಥ
ಹೌದು.
ಪವಾಡ ಪುರುಷನು, ಸಿದ್ಧಿ ಪುರುಷನು, ಮಹಿಮಾ ಪುರುಷನು,
ಹೌದು. ಹಾ
ಮೇಲಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥವ್ರು ದೇವರಾಯ ಮುತ್ತನ ಪಾದಕ್ಕೂ ಕೂಡ ಕೋಟಿ ಕೋಟಿ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ,
ಯಾರ್ರಿಪ್ಪ ಅವರು? ಸಮರ್ಪಿಸಿ.
ಅದೇ ರೀತಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವ್ರು
ಇವ್ರು ಯಾರ್ರಿಪ್ಪ?
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ್ ಪಾದಕ್ಕೂ ಕೂಡ ವಂದನೆಗಳನ್ನ ಹೇಳಿ, ಅದಕ್ಕ ಮರಣ್ಣ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನನ್ನಪ್ಪ ದೇವರಾಯ ಮುತ್ತನ ಜಾತ್ರಾ ನಿಮಿತ್ತದ ಸಲುವಾಗಿ
ಹೇಳಿ ಹೇಳಿ. ಏನಾಯ್ತ್ರಿಪ್ಪ ಮಾತಾ? ಹಾ ಏನ್ ಮಾಡ್ಯಾರ? ಹಾ
ಇಲ್ಲಿ ವಡ್ಡಿವಾಲಗ ಶಿವಾಸ್ಥಾನದ ಬೆಳ್ಳಿನ ಪದಗಳ ನಡಿಲೆ ತಿಳ್ಕೊಂಡು ಎರಡು ಮೇಳಗಳನ್ನು ಬರಮಾಡಿಕೊಂಡಾರ.
ಯಾವ್ಯಾವ್ರಿಪ್ಪ ಅವು?
ಅವು ಯಾವತ್ತು ಕೇಳಿದ್ರ, ಒಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಾಗೋಡು ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ
ಹೌದು. ಇದು ನಮ್ಮದೈತಿ.
ನಮ್ಮದೈತಿ.
ಹೌದು.
ಇನ್ನ ಒಂದು ಯಾವ್ದಪ್ಪ ಅದು ಕೇಳಿದ್ರ, ವಿಜಯಪುರ ಜಿಲ್ಲೆಯ
ಇನ್ನ ಒಂದ್ ಯಾವ್ದಪ್ಪ? ಹಾ
ದೇವರ ಹಿಪ್ಪರಗಿ ತಾಲೂಕಿನ ಬೂದ್ಯಾಳ ಗ್ರಾಮದ
ಹೌದು ಹೌದು
ಆ ಲಾಯಗಂಗ ದೇವಿಯ ಡೊಳ್ಳಿನ ಕಲಾಗಾಯನ ಸಂಘ, ಇದು ನಮ್ಮ ಬೂದ್ಯಾಳ ಸಿದ್ದು ಮಾಸ್ತರ್ ಅವರ ಸಂಘ.
ಸಂಘ. ಹೌದು.
ಇವು ಎರಡೂ ಮೇಳಗಳನ್ನು ಇವತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಕೂಡಿಸಿರೋ ನನ್ನ ಆತ್ಮೀಯ ಬಂಧುಗಳೇ,
ಹೌದಪ್ಪ ಹೌದು, ಕುಡ್ಸ್ಯಾರ.
ಇವು ಎರಡೂ ಮೇಳ ಅಂದ್ರೆ ಸಾಮಾನ್ಯ ಮೇಳ ಅಲ್ಲ.
ಇವ್ ಹೆಂಗ್ರಿ?
ದಿನಾಲು ನಾಡ ಮೇಲೆ ತಿರುಗಾಡಿ ಹಾಡ್ತಿರ್ತಕ್ಕಂಥ ಮೇಳಗಳನ್ನ ಇವತ್ತಿನ ದಿವಸ ಬಂಡಾರ ಕೊಟ್ಟು ಇಲ್ಲಿಗೆ ಬರಮಾಡಿಕೊಂಡಿರಿ.
ಹಾ ಹೌದು.
ಹಾಡುವುದರಲ್ಲಿ ಆಗ್ಲಿ ಮಾತಾಡುವುದರಲ್ಲಿ ಆಗ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಯಾಕ ಹಾಕವ್ರಿ? ನೀ ಇಬ್ರು ಪುಕ್ಸಟ್ ಬಂದಿರಿ, ತಪ್ಪ ಆತಾವ ತಪ್ಪ. ಯಾಕತ್ತೀವ ಏನತ್ತೀವಣ?
ಗುಳ ಗುಳ ಗುಳ
ಆ
ಆ
ಗುಳ
ತಪ್ಪ ಆತಾವತ್ತಿವ್ರು.
ಗುಳ.
ಯಾಕೆ ತಪ್ಪಾಗ್ತಾವ ಅಂತ ಕೇಳಿದ್ರ, ಎಡಬಿಡದೆ ಕಾರ್ಯಕ್ರಮ ಇರುವುದರಿಂದ ದಿನ ಒಂದು ಊರಾಗ ಊಟ ಮಾಡಿ ದಿನ ಒಂದು ಊರಾಗ ನೀರು ಕುಡದು, ಒಂದೊಂದು ಊರಾಗ ಬರೀ ಬಾಳಿಕೆನೆ ಕೊಡ್ತಾರ.
ಹಾ ಹೌದು. ದಿನ ಒಂದೂರ.
ಬಾಳಿಕೆ ತಿಂದ್ರೆ ಒಬ್ಬೊಬ್ರಿಗೆ ಹಾಡ್ಲಿಕ್ಕೆ ಬರಲ್ಲ, ಬಾಳಿಕೆ ತಿಂದ್ರ ಹಾಡ್ಬೇಕಾಗ್ತದ.
ಹೌದು ಹೌದು ಹೌದು.
ಹೌದಾ?
ಅದ್ರ ಸಲುವಾಗಿ ತಾಳ ನಮ್ಮ ಕೈಯಾಗಿರ್ತದ, ಕರೆ ಸ್ವರ ನಮ್ಮ ಕೈಯಾಗಿರಲ್ಲ.
ಹಾ ಇರೋದಿಲ್ಲ ಇರೋದಿಲ್ಲ.
ಏನ್ ಕೈಯಾಗಿರ್ತದ?
ತಾ ನಮ್ ಕೈಯಾಗ ಇರ್ತಕರೆ ಸ್ವ ನಮ್ ಕೈಯಾಗಿರಲ್ಲ. ಇವ್ ಮಾಯಕರ ಚುಯ್ ಎಲ್ಲ ನೋಡೋಣ ಸ್ವಲ್ಪ.
ಮೈಕ್ ನಮ್ ಕೈಗೆಲ್ಲ ಹೇಳು,
ಮಾಯಕರು ನಮ್ ಕೈಗ
ಸೌಂಡ್ ನಮ್ ಕೈಗೆಲ್ಲ ಹೇಳು.
ಹೌದು, ಸೌಂಡ್ ನಮ್ಮ ಕೈಯಾಗಿರಲ್ಲ.
ಹಾ ಎಡಬಿಡದೆ ಕಾರ್ಯಕ್ರಮ ಇರುವುದರಿಂದ ಇಲ್ಲಿ ಇದು ಹೇಳಕ್ಕಿಂತ ಮುಂಚಿತವಾಗಿ ಇನ್ನೊಂದು ಮಾತು ಹೇಳ್ಬೇಕಾಗ್ಯದ.
ಹಾ
ನಾವು
ಏನ್ರಿಪ್ಪ ಇನ್ನೊಂದು ಮಾತಾ?
ಭಾರತ ದೇಶದೊಳಗೆ ಕೊರೋನಾ ಅಂತೇಳಿ ಬಂದು ಹೋಯ್ತು.
ಬಂದ್ ಹೋಯ್ತು ಎರಡು ವರ್ಷ ಚಿಕ್ಕ.
ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತೈತಿ.
ಹೌದು.
ಯಾ ತಪ್ಪಂತಕ್ಕಂಥದ್ದು ಬದಿಗೆ ಒತ್ತಿ, ಆ ಒಪ್ಪಂತಕ್ಕಂಥದ್ದು ಹೊತ್ತು ಮುಣಗೋರಿಗೆ ಸ್ವೀಕಾರ ಮಾಡ್ಬೇಕಂತೇಳಿ ದೈವಕ್ಕೂ ಕೈ ಮುಗಿದು ಕೇಳ್ಕೊಂಡು ಯಥಾ ಪ್ರಕಾರ ಒಂದು ಖ್ಯಾಲಿ ಹಾಡಿ ನಮ್ಮ ಉಭಯ ತಂಡದವರಿಗೆ ಪಾಳೆ ಕೊಡೋಕ್ಕಿಂತ ಮುಂಚಿತವಾಗಿ
ಒತ್ತಿ ಕೇಳ್ಕೊಂಡು ಹಾ ಮುಂಚಿತವಾಗಿ
ಮುಂಚಿತವಾಗಿ
ಈ ದೇವ್ರ
ಯಾರು ದೇವ್ರಿಲ್ಲ ತಿಳಿದವ್ರು? ಹೌದ ಮತ್ತೆ ಬರಾಬರಿ.
ಕಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅದು ಬರ.
ನಿಂದು ಮಾತು ಬರಾಬರಿ ಮತ್ತೆ. ಹೌದು ಹೌದು.
ನೋಡು ಮತ್ತೆ.
ಇಲ್ಲಿ ನಾನ್ ನಿಮ್ಗೊಂದ್ ಮಾತು ಕೇಳ್ತೀನಿ ನಾನು.
ಇಲ್ಲ
ಏನ್ರಿ?
ಇಟ್ಟು ದೊಡ್ಡ ಸ್ಟೇಜ್ ಹೊಡೆದು ನಮಗ್ ಮ್ಯಾಗ ನಿಂದ್ರಿಸಿರಿ ಅಂದ ಕೂಡಲೇ ನಾವು ಬಾಳ ದೊಡ್ಡವ್ರೇನು?
ಹಾ ಏ ಹೇ ಕುಚ್ ಬಿ ನೈ.
ನಮ್ಮ ಹಾಡೋರ್ ಬಾಯಿ ಕೆಳಗಿದ್ರ ಕೇಳೋರ್ ಕಿವಿ ಬಾಯಿ ಕಿತ್ತ ಮ್ಯಾಗ ಇರ್ತದಂತ.
ಹೌದಾ?
ಮತ್ ಯಾರು ದೊಡ್ಡವ್ರಾದ್ರು?
ಉತ್ತರ ದೈ ಹೊಚ್ಚ ಐತಲ್ಲ.
ಕೂತ್ ಕೇಳೋರು
ಕೇಳೋರು ದೊಡ್ಡವ್ರಾಗ್ತಾರ.
ಹಾ
ಅದಕ್ಕೆ ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ.
ಹೌದು ಇರ್ಲಿ.
ಯಾಕಂತ ಕೇಳಿದ್ರ ಅಜ್ಜರಿಗೆ ಅಟ್ಟು ಅನುಭವ ಅದ. ಅವರು ಅನುಭವ ಇದ್ದಲ್ಲೇ ಮಾತಾಡಕ್ ಬರ್ತದ.
ಅದ ಅದ. ಹೇ ಹೌದು.
ಅನುಭವ ಇರ್ಲಿಲ್ಲ ಅಂದ್ರು
ಮಾತಾಡಿ.
ಬರಲ್ಲ.
ಮಾತಾಡಕ್ ಬರುದಿಲ್ಲ. ನನ್ನ ಆತ್ಮೀಯ ಬಂಧುಗಳೇ, ಇವೆರಡೂ ಮೇಲ್ನಲ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಹೌದಪ್ಪ ಹೌದು. ಅಕ್ಕವ.
ಒಂದು ಖ್ಯಾಲಿ ಹಾಡಿ ಹೆಚ್ಚಿಗೆ ಮಾತಾಡಲಾರ್ದೆ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದ.
ಹಾ ಹೊಕ್ಕದ.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿರುತ್ತದೆ.
ಓಕೆ.